ಅದೊಂದು ಅಂದವಾದ ಹಳ್ಳಿ. ಅದರಲ್ಲಿ ಶಾರದಾ ಅವರದ್ದು ದೊಡ್ಡ ಮನೆ. ಆ ಊರಿನವರು ತಿಳಿದವರು ಶಾರದಾ ಅವರದ್ದು ಲಂಕದಂತ ಮನೆ ಅಂತ ಹೇಳ್ತಾ ಇದ್ರು. ಆ ಮನೆಯ ಮುಂದೆ ಬಣ್ಣದ ಹೂಗಿಡಗಳು, ಮನೆ ಹಿಂದೆ ತರತರದ ತರಕಾರಿ ಗಿಡಗಳು, ಅವುಗಳ ಜೊತೆ ಎರಡು ದೊಡ್ಡ ತೆಂಗಿನ ಮರ ಕೂಡ ಇದ್ದವು. ತಣ್ಣನೆಯ ವಾತಾವರಣ, ಸ್ವಚ್ಛವಾದ ಗಾಳಿ. ಹೂಗಿಡಗಳ ಮಧ್ಯೆ ಕುರ್ಚಿ ಹಾಕಿಕೊಂಡು ಶಾರದಾ ತನ್ನ ಗಂಡ ಪ್ರಸಾದ್ ಕೂತ್ಕೊಂಡಿರ್ತಾರೆ. ಇಷ್ಟು ಚೆನ್ನಾಗಿರುವ ಹಳ್ಳಿಯ ವಾತಾವರಣ ಬಿಟ್ಟು, ಸ್ವಚ್ಛವಾದ ಗಾಳಿನ ಬಿಟ್ಬಿಟ್ಟು ನಮ್ಮ ಸೊಸೆ ಅನಾಮಿಕಾ ಸಿಟಿಗೆ ಹೋಗೋಣ ಅಂತ ಪಟ್ಟು ಹಿಡಿಯೋದು ನನಗೇನು ಇಷ್ಟವಾಗಿಲ್ಲ ರೀ. ಶಾರದಾ, ಹಳ್ಳಿಯ ವಾತಾವರಣ ಯಾವತ್ತಿಗಾದ್ರೂ ದೊಡ್ಡದೇ. ನಾನಲ್ಲ ಅನ್ನಲ್ಲ, ನಾವು ಇರೋದಕ್ಕೆ ಇಷ್ಟು ದೊಡ್ಡ ಮನೆ ಇದೆ. ಒಂದು ಮನೆ ಮಾತ್ರನಾ? ಬೆಳೆ ಬೆಳೆಯೋದಕ್ಕೆ ಹೊಲ ಕೂಡ ಇದೆ ಅಲ್ವಾ? ಹೌದು ಶಾರದಾ, ನಮಗೆ ತುಂಬಾ ಹೊಲ ಇದೆ. ಆದರೆ ಆ ಹೊಲದಲ್ಲಿ ಬೆಳೆಯೋದಕ್ಕೆ ನೀರು ಮಾತ್ರ ಇಲ್ಲ. ನಮ್ಮ ಊರಿನಲ್ಲಿ ನೀರಿನ ಬರ ಇದೆ ಅಂತ ಮರ್ತೋದ್ಯಾ? ಈಗ ನಮ್ಮ ಹತ್ರ ತಿನ್ನೋದಕ್ಕೆ ಸರಿ ಹೋಗುವ ಕಾಳು ಬೇಳೆ ಇದೆಯಲ್ಲ ರೀ. ಆ ಕಾಳು ಬೇಳೆ ಆದ್ಮೇಲೆ ಏನ್ ಮಾಡ್ತೀಯ ಶಾರದಾ? ಶಾರದಾ ಏನೋ ಮಾತನಾಡಲಿಲ್ಲ. ಹೀಗೆ ನಾವು ಊರಿನವರ ಮುಂದೆ ತಲೆ ತಗ್ಗಿಸಿರಬಾರದು ಅಂತ ನಮ್ಮ ಸೊಸೆ ಅನಾಮಿಕಾ ಸಿಟಿಗೆ ಹೋಗೋಣ ಅಂತ ಇರುವ ಅಕ್ಕಿ ಬೇಳೆನ ಅಲ್ಲೇ ತಿನ್ಕೊಂಡು ನಾಲ್ಕು ದುಡ್ಡು ಸಂಪಾದಿಸಿಕೊಳ್ಳೋಣ ಅಂತ ಆಲೋಚನೆ ಮಾಡ್ತಾ ಇದ್ದಾಳೆ. ಅಂದ್ರೆ ನಮ್ಮ ಸೊಸೆ ಹೇಳಿದ ಹಾಗೆ ನಾವು ಸಿಟಿಗೆ ಹೋಗ್ಲೇಬೇಕೇನ್ರಿ? ಎಷ್ಟು ಆಲೋಚಿಸಿದ್ರು ಹೋಗ್ಲೇಬೇಕು ಅನ್ನಿಸ್ತಾ ಇದೆ ಶಾರದಾ. ಆ ಮಾತನ್ನು ಕೇಳಿ ಶಾರದಾ ಯೋಚನೆಯಿಂದ ಮುಖವಿಡುತ್ತಾಳೆ. ಪ್ರಸಾದ್ ಮೌನವಾಗಿರುತ್ತಾನೆ. ಅನಾಮಿಕಾ ಟೀ ತಗೊಂಡು ಬಂದು ಅತ್ತೆ ಮಾವಂಗೆ ಕೊಡ್ತಾಳೆ. ಅತ್ತೆ, ನೀವು ಟೀ ಕುಡಿತಾರಿ, ನಾನ್ ಹೋಗಿ ಮಕ್ಕಳನ್ನು ಕರ್ಕೊಂಡ್ ಬರ್ತೀನಿ. ಸರಿ ಸೊಸೆ, ಜಾಗೃತಿಯಾಗಿ ಹೋಗಿ ಬಾ. ದಾರಿನಲ್ಲಿ ಮೊದಲೇ ಬೀದಿ ನಾಯಿಗಳಿರುತ್ತೆ. ಅನಾಮಿಕಾ ಸೈಕಲ್ ತುಳಿಯುತ್ತಾ ಮನೆಯಿಂದ ಹೊರಟು ಹೋಗುತ್ತಾಳೆ. ನೀರಿಲ್ಲದೆ ಒಣಗಿ ಹೋದ ಗದ್ದೆಯಲ್ಲಿ ರಮೇಶ್ ದುಃಖದಿಂದ ನಿಂತುಕೊಂಡು ಆಕಾಶದ ಕಡೆಗೆ ಆಸೆಯಿಂದ ನೋಡ್ತಾ ಇರ್ತಾನೆ. ಸಾಯಂಕಾಲ ನಾಲ್ಕಾದ್ರೂ ಸೂರ್ಯ ಸ್ವಲ್ಪ ಕೂಡ ತಣ್ಣಗಾಗಿಲ್ಲ. ಬೆಂಕಿಯ ಕುಂಡದ ಹಾಗೆ ಉರಿತಾನೆ ಕಾಣಿಸ್ತಾನೆ. ಏನಯ್ಯ ಸೂರ್ಯ ಭಗವಾನ್, ಇನ್ನೊಂದೆರಡು ಗಂಟೆ ಪಕ್ಕಕ್ಕೆ ಹೋದ್ರೆ ವರುಣದೇವ ಬರ್ತಾನೆ, ಮಳೆನ ಸುರಿಸ್ತಾನೆ, ಪ್ರವಾಹ ಬರುತ್ತೆ, ಕೆರೆ ಕುಂಟೆಗಳು ತುಂಬಿ ಹೋಗುತ್ತೆ, ನಮ್ಮ ಬರ ತೀರುತ್ತೆ. ಮುಖ್ಯವಾಗಿ ನನ್ನ ಹೆಂಡತಿ ಅನಾಮಿಕಾ ಸಿಟಿಗೆ ಹೋಗೋಣ ಅನ್ನುವ ಮಾತನ್ನು ಎತ್ತದೆ ಇಲ್ಲೇ ಇದ್ಕೊಂಡು ಹೊಲದ ಕೆಲಸ ಮಾಡೋಣ ಅಂತಾಳೆ. ದಯವಿಟ್ಟು ವರುಣದೇವಂಗೆ ದಾರಿ ಕೊಡು, ಬೇಕು ಅಂದ್ರೆ ನಿಂಗೆ ಕೈ ಮುಗಿತೀನಿ ಎಂದು ಬೇಡಿಕೊಳ್ಳುತ್ತಾ ಇರ್ತಾನೆ. ಸೂರ್ಯ ಉರಿಯುತ್ತಾ ಇರ್ತಾನೆ. ರಮೇಶಿಗೆ ಕೋಪ ಬರುತ್ತೆ. ಹೊಲದ ಹತ್ರ ನೀನ್ ಕೇಳಲ್ಲ, ಮನೆ ಹತ್ರ ಅನಾಮಿಕಾ ಕೇಳಲ್ಲ, ಇಬ್ರಿಗೂ ಇಬ್ರು ಸರಿ ಹೋಗಿದ್ದೀರಾ. ನೀನೇನೋ ವರುಣದೇವಂಗೆ ಸೈಡ್ ಕೊಡಲ್ಲ, ಸಿಟಿಗೆ ವಲಸೆ ಬೇಡ ಅಂತ ಹೇಳಿದ್ರು ಅನಾಮಿಕಾ ಕೇಳಲ್ಲ. ನಿಮ್ಮಿಬ್ಬರ ಜೊತೆ ನಾನು ಏಗಲಾರ್ದೆ ಹೋಗ್ತಾ ಇದ್ದೀನಿ, ಛೇ! ಆವೇಶದಿಂದ ಎತ್ತಿನ ಗಾಡಿಯಲ್ಲಿ ಮನೆಗೆ ಹೊರಡುತ್ತಾನೆ ರಮೇಶ್. ಅನಾಮಿಕಾ ಸ್ಕೂಲಿಂದ ಮಕ್ಕಳು ಹರೀಶ್ ಬಾವರನ್ನು ಕರ್ಕೊಂಡು ಬರುತ್ತಾಳೆ.
ಅಜ್ಜಿ, ತಾತಯ್ಯ ಎಂದು ಮಕ್ಕಳು ಪ್ರೇಮದಿಂದ ಕರೆಯುತ್ತಾ ಶಾರದಾ ಪ್ರಸಾದರ ಹತ್ರ ಓಡಿ ಬರುತ್ತಾರೆ. ಇಬ್ಬರು ಮಕ್ಕಳನ್ನು ಪ್ರೇಮದಿಂದ ತಮ್ಮ ಮಡಿಲಲ್ಲಿ ಕೂರಿಸಿಕೊಳ್ಳುತ್ತಾರೆ. ಏನೋ ಮೊಮ್ಮಗನೇ, ಸ್ಕೂಲ್ಗೆ ತಗೊಂಡೋದ ಸ್ನಾಕ್ಸ್ ಲಂಚ್ ಎಲ್ಲ ನೀನೇ ತಿಂದ್ಯಾ? ನಿನ್ನ ಫ್ರೆಂಡ್ಸ್ ಎಲ್ಲರಿಗೂ ಹಂಚ್ಬಿಟ್ಟು ಬಂದ್ಯಾ? ನಾನ್ ತಿಂದೆ, ನನ್ನ ಫ್ರೆಂಡ್ಸ್ ಕೂಡ ಕೊಟ್ಟೆ ಅಜ್ಜಿ. ಮತ್ತೆ ನೀನು ತಾಯಿ? ನಾನು ಕೂಡ ಅಷ್ಟೇ ತಾತಯ್ಯ, ನಾನು ತಿಂದೆ, ನನ್ನ ಫ್ರೆಂಡ್ ಪ್ರೀತಿಗೆ ಕೂಡ ಕೊಟ್ಟೆ. ಇಬ್ರು ಒಳ್ಳೆ ಕೆಲಸ ಮಾಡಿದೀರಾ, ಇನ್ನು ಹೋಗಿ ಟ್ಯೂಷನ್ಗೆ ಟೈಮ್ ಆಗುತ್ತೆ. ಸೊಸೆ, ಈಗಲೇ ಅಲ್ವಾ ಮಕ್ಕಳು ಸ್ಕೂಲಿಂದ ಬಂದ್ರು, ಸ್ವಲ್ಪ ಹೊತ್ತಿನ ನಂತರ ಬರ್ತಾರೆ ಬಿಡು, ನೀನ್ ಹೋಗಿ ನಿನ್ನ ಕೆಲಸ ಮಾಡ್ಕೋ. ಅತ್ತೆ, ನಾನ್ ಹೇಳಿದ ವಲಸೆ ವಿಷಯದ ಬಗ್ಗೆ ಏನ್ ಆಲೋಚಿಸಿದ್ರಿ? ಸೊಸೆ, ನಾವು ಆ ವಿಷಯದ ಬಗ್ಗೆ ಆಮೇಲೆ ಮಾತಾಡೋಣ ಹೊರತು ನೀನು ಮನೆಯೊಳಗ್ ಹೋಗು. ಅದಲ್ಲ ಅತ್ತೆ ಎಂದು ಅನಾಮಿಕಾ ಅನ್ನುತ್ತಾ ಇರುವಾಗ ಎತ್ತಿನ ಗಾಡಿಯಲ್ಲಿ ರಮೇಶ್ ಮನೆಗೆ ಬರುತ್ತಾನೆ. ಅನಾಮಿಕಾ, ಅಮ್ಮ ಹೇಳಿದ್ ಮಾಡು. ಸಿಟಿಗೆ ಯಾವಾಗ ವಲಸೆ ಹೋಗೋಣ ಅಂತ ಹೇಳಿದ್ರೆ ನಾನು ಮನೆಗೆ ಹೋಗ್ತೀನಿ. ಇಲ್ಲ ಅಂದ್ರೆ ಏನ್ ಅನಾಮಿಕಾ, ಇಲ್ಲೇ ಕೂತ್ಕೊಂಡು ನಿರಾಹಾರ ದೀಕ್ಷೆ ಮಾಡ್ತೀಯಾ? ಇಲ್ಲ ಅಂದ್ರೆ ಮೌನವ್ರತ ಮಾಡ್ತೀಯಾ? ಏನ್ ಮಾಡ್ತೀಯಾ? ಕೋಪ ಮಾಡ್ಕೊಳ್ಳದೆ ವಲಸೆ ಹೋಗೋಣ ಅಂತ ಯಾಕೆ ಹೇಳ್ತಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ರಿ. ಅನಾಮಿಕಾ, ನಾನು ಮೊದ್ಲೇ ಕೋಪದಿಂದಿದ್ದೀನಿ, ನನ್ಗೆ ಕಿರಿಕಿರಿ ಮಾಡದೆ ಅಮ್ಮ ಹೇಳಿದ ಹಾಗೆ ಮನೆಯೊಳಗೆ ಹೋಗು. ಏನಾದ್ರೂ ಇದ್ರೆ ನಾವ್ ಆಮೇಲೆ ಮಾತಾಡೋಣ, ಮೊದ್ಲು ನೀನು ನಮ್ಮ ಅಮ್ಮನ ಮಾತು ಕೇಳ್ಬೇಕಲ್ಲ, ಹೋಗು. ನಾನು ಯಾರ ಮಾತನ್ನು ಕೇಳಲ್ಲ, ನಾಳೆ ಸಾಮಾನೆಲ್ಲ ಜೋಡಿಸ್ತೀನಿ, ಸಿಟಿಗೆ ವಲಸೆ ಹೋಗ್ತಾ ಇದೀವಿ ಅಷ್ಟೇ. ಕೋಪದಿಂದ ಗಟ್ಟಿಯಾಗಿ ಹೆಂಡತಿ ಅನಾಮಿಕಳನ್ನು ಹೊಡೆಯುತ್ತಾನೆ ರಮೇಶ್. ಭಯಪಟ್ಟು ಮಕ್ಕಳು ಮನೆಯೊಳಗೆ ಓಡಿ ಹೋಗುತ್ತಾರೆ. ಶಾರದಾ ಪ್ರಸಾದರು ಆಶ್ಚರ್ಯದಿಂದ ನಿಂತ್ಕೋತಾರೆ. ಕಣ್ಣೀರಿನಿಂದ ದುಃಖದಿಂದ ರಮೇಶ್ನನ್ನು ನೋಡ್ತಾಳೆ ಅನಾಮಿಕಾ. ರಮೇಶ್ ಅನಾಮಿಕಳ ಕಣ್ಣಿನಲ್ಲಿ ನೋಡಲಾರದೆ ತಲೆ ತಿರುಗಿಸುತ್ತಾನೆ. ನನ್ನನ್ನು ಹೊಡೆದ್ರು ಬೈದ್ರು, ನಾನ್ ಹೇಳಿದ ಹಾಗೆ ನಾವು ಸಿಟಿಗೆ ಹೋಗ್ಲೇಬೇಕು ಅಷ್ಟೇ. ಬಾಯಿ ಮುಚ್ಚು, ಮತ್ತೆ ಆ ಮಾತಿಂದ ಸಿಟಿಗೆ ಹೋಗೋಣ ಅಂದ್ರೆ ಹರಿದ ಬಟ್ಟೆ ಹೊಲ್ದಾಗೆ ನಿನ್ ಬಾಯಿ ಹೊಲಿತೀನಿ. ಸಿಟಿಗೆ ಹೋಗ್ತಾಳಂತೆ ಸಿಟಿಗೆ, ಎಲ್ಲಿಗೂ ಹೋಗೋದಿಲ್ಲ. ಮಣ್ಣಲ್ಲಿ ಸೇರೋವರೆಗೂ ಇವರಲ್ಲೇ ಇರ್ತೀವಿ, ಇದ್ರೆ ತಿಂತೀವಿ, ಇಲ್ಲದಿದ್ರೆ ಹಸುವಿಂದಿರ್ತೀವಿ ಅಷ್ಟೇ. ಅನಾಮಿಕಾ ಮೌನವಾಗಿ ಹೊರಟು ಹೋಗುತ್ತಾಳೆ. ಆ ದಿನದಿಂದ ಅನಾಮಿಕಾ ರಮೇಶನ ಜೊತೆ ಸರಿಯಾಗಿ ಮಾತೇ ಆಡೋದಿಲ್ಲ. ರಮೇಶ್ ಎಷ್ಟು ಕರೆದ್ರೂ ಹಚ್ಕೊಳ್ಳೋದಿಲ್ಲ. ದಿನ ಕಳೆಯುತ್ತಾ ಇರುತ್ತದೆ. ಮನೆಯಲ್ಲಿ ಸಾಮಾನಾಗಿ ಹೋಗುತ್ತೆ. ಮಕ್ಕಳಿಗೆ ಫೀಸ್ ಕಟ್ಟಲಾರದ ಪರಿಸ್ಥಿತಿ ಬರುತ್ತೆ. ಊರಿನಲ್ಲಿ ಎಲ್ಲೂ ಸಾಲ ಹುಟ್ಟೋದಿಲ್ಲ. ಅನಾಮಿಕಾ ಹೇಳಿದ ಹಾಗೆ ಹಾಕಿಕೊಳ್ಳೋದಕ್ಕೆ ಬಟ್ಟೆ, ಅಡುಗೆ ಮಾಡ್ಕೊಳ್ಳೋದಕ್ಕೆ ಪಾತ್ರೆ ತಗೊಂಡು ಸಿಟಿ ಬಸ್ ಹತ್ತುತ್ತಾರೆ. ಬಸ್ಸು ಮುಂದಕ್ಕೆ ಕದಲುತ್ತಾ ಇರುತ್ತದೆ. ಹಾಗೆ ಆ ದಿನ ರಾತ್ರಿ ಮಧ್ಯತರಗತಿ ಕುಟುಂಬ ಸಿಟಿಯೊಳಗೆ ಇಳಿಯುತ್ತಾರೆ. ಬಟ್ಟೆಯ ಮೂಟೆಯನ್ನು ಪಾತ್ರೆಯ ಚೀಲವನ್ನು ಎತ್ತಿಕೊಂಡು ರೋಡ್ ಮೇಲೆ ನಡೆಯುತ್ತಾ ಜಿಗಿಜಿಗಿಸುವ ಲೈಟ್ ಬೆಳಕಿನಲ್ಲಿ ಸಿಟಿಯನ್ನು ನೋಡುತ್ತಾ ಮುಂದೆ ಹೋಗುತ್ತಾ ಇರ್ತಾರೆ. ನಡೆದು ನಡೆದು ಎಲ್ಲರೂ ಸುಸ್ತಾಗುತ್ತಾರೆ. ರೋಡ್ ಮೇಲೆ ಒಂದು ಮರದ ಕೆಳಗೆ ಜಾಗ ಕಾಣಿಸಿದ್ದರಿಂದ ಎಲ್ಲರೂ ಮಲ್ಕೋತಾರೆ. ಅನಾಮಿಕ ರಮೇಶರು ಮಾತ್ರ ಮಲಗದೆ ಎಚ್ಚರವಾಗಿ ಇರ್ತಾರೆ.
ಅನಾಮಿಕಾ, ಸಿಟಿಗೆ ಬಂದ ಮೇಲೆ ಕೂಡ ನನ್ ಮೇಲೆ ಕೋಪ ಹೋಗಿಲ್ವಾ? ಕೋಪ ಇಲ್ಲ ರೀ, ಸಿಟಿಗೇನೋ ಬಂದ್ವಿ, ಆದ್ರೆ ಎಲ್ಲಿರ್ತೀವಿ, ಹೇಗೆ ಬದುಕ್ತೀವಿ? ನಂಗ್ ಮಾತ್ರ ಏನ್ ಗೊತ್ತು ಅನಾಮಿಕಾ, ಸಿಟಿಗೆ ವಲಸೆ ಹೋಗೋಣ ಅಂತ ಆಸೆ ಪಟ್ಟಿದ್ದು ನೀನೇ ಅಲ್ವಾ? ನೀನೇ ಹೇಳು, ಇರೋದೆಲ್ಲಿ, ಬದುಕೋದ್ ಹೇಗೆ? ಇಬ್ಬರು ಹೀಗೆ ಮಾತನಾಡಿಕೊಳ್ಳುತ್ತಾ ಇರುವಾಗ ಒಬ್ಬ ಕಾನ್ಸ್ಟೇಬಲ್ ಕೋಲ್ ಹಿಡ್ಕೊಂಡು ಬರ್ತಾನೆ. ಮರದ ಕೆಳಗೆ ಮಲಗಿರುವ ಅನಾಮಿಕಳ ಕುಟುಂಬವನ್ನು ಬೆದರಿಸಿ ಅವರ ಹತ್ತಿರವಿರುವ ದುಡ್ಡನ್ನು ಕಿತ್ಕೋತಾನೆ. ಅನಾಮಿಕಳ ಕುಟುಂಬ ಎಷ್ಟು ಬೇಡಿಕೊಂಡರೂ ಪೊಲೀಸ್ ಅವರನ್ನ ಕೇಳ್ಕೊಂಡೇ ಇಲ್ಲ. ಕೋಲಿಂದ ಹೊಡೆದು ಹೊರಟು ಹೋಗ್ತಾನೆ. ರಾತ್ರಿಯೆಲ್ಲ ಅಳುತ್ತಾ ದುಃಖ ಪಡ್ತಾ ಇರ್ತಾರೆ. ಮಕ್ಕಳು ಮಾತ್ರ ಹಾಯಾಗಿ ಮಲಗಿರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಬೆಳಗಾಗುತ್ತದೆ. ಪೇಪರ್ ಹಾಕಿಕೊಂಡು ಜೀವಿಸುವ ಜೀವನ್ಗೆ ತಮ್ಮ ದುಃಖವೆಲ್ಲವನ್ನು ಹೇಳಿ ಬಡ ಸೊಸೆ ಕುಟುಂಬ ಒಂದು ಚಿಕ್ಕ ರೂಮನ್ನು ಬಾಡಿಗೆಗೆ ತಗೋತಾರೆ. ಅವರಿರುವ ಬಾಡಿಗೆ ಮನೆಗೆ ಸ್ವಲ್ಪ ದೂರದಲ್ಲಿ ಒಂದು ಚರಂಡಿ ಕಾಲುವೆ ಹರಿಯುತ್ತಾ ಇರುತ್ತದೆ. ಮಕ್ಕಳು ವಾಸನೆಯನ್ನು ಸಹಿಸಲಾರದೆ ಮೂಗು ಮುಚ್ಕೋತಾರೆ. ಅಜ್ಜಿ, ಇಲ್ಲಿರಲಾರ್ದೆ ಹೋಗ್ತಾ ಇದೀವಿ, ಬೇರೆ ಕಡೆಗೆ ಹೊರಟೋಗೋಣ್ವಾ? ಹೌದು ತಾತಯ್ಯ, ಕೊಳಚೆ ವಾಸನೆ ಘೋರವಾಗಿದೆ, ಬೇರೆ ಕಡೆ ಹೊರಟೋಗೋಣ್ವಾ ಎಂದು ಮಕ್ಕಳು ಅನ್ನುತ್ತಾ ಇದ್ದರೆ ಅನಾಮಿಕಾ ಅವರನ್ನು ಸಮಾಧಾನಿಸುತ್ತಾಳೆ. ಇನ್ನು ಆ ದಿನದಿಂದ ರಮೇಶ್ ಪ್ರಸಾದ್ ಇಬ್ಬರು ಕೂಲಿ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಅನಾಮಿಕಾ ಹಾಗೆ ಹೋಟೆಲ್ನಲ್ಲಿ ಒಂದು ಕೆಲಸಕ್ಕೆ ಸೇರ್ತಾಳೆ. ಹಾಗೆ ಬಂದ ದುಡ್ಡಿನಿಂದ ಬಾಡಿಗೆ ಮನೆಯಲ್ಲಿ ಎರಡು ಹೊತ್ತು ತಿನ್ನುತ್ತಾ ಕೊಳಚೆ ವಾಸನೆಯನ್ನು ಹೀರಿಕೊಂಡು ಎಷ್ಟೋ ದಾರುಣವಾದ ಜೀವನ ಬದುಕುತ್ತಾ ಇರ್ತಾರೆ. ಸ್ವಲ್ಪ ದಿನಕ್ಕೆ ಶಾರದಾ ಅನಾರೋಗ್ಯದಿಂದ ಹಾಸ್ಪಿಟಲ್ಗೆ ಸೇರ್ತಾಳೆ. ಪ್ರಸಾದ್ ಕೆಮ್ತಾ ಇರ್ತಾನೆ. ಅನಾಮಿಕಂಗೆ ಏನ್ ಮಾಡ್ಬೇಕು ಅರ್ಥವಾಗೋದಿಲ್ಲ. ಮಕ್ಕಳು ಆ ಬಾಡಿಗೆ ಮನೆಯಲ್ಲಿ ಸ್ವಲ್ಪ ಸಂತೋಷವಾಗಿ ಇರಲಾರ್ದೆ ಹೋಗುತ್ತಾರೆ. ತಿಂಡಿ ಕೂಡ ತಿನ್ನಲಾರ್ದೆ ಹೋಗ್ತಾರೆ. ರಮೇಶ್ ದುಃಖ ಪಡ್ತಾ ಇರ್ತಾನೆ. ಸಿಟಿ ಸಿಟಿ ಅಂದ್ಯಲ್ಲ ಅನಾಮಿಕಾ, ನೋಡಿದ್ಯಾ? ಸಿಟಿಯಲ್ಲಿ ನಮ್ಮ ಮಧ್ಯತರಗತಿ ಕುಟುಂಬ ಹೇಗಿದೆಯೋ ಗೊತ್ತಲ್ಲ? ಇಷ್ಟು ದಾರುಣವಾಗಿರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ರೀ. ಈಗ ಏನ್ ಮಾಡ್ಬೇಕು ಅದ್ ಹೇಳು ಅನಾಮಿಕಾ. ನಂಗೇನು ಅರ್ಥವಾಗಿಲ್ಲ ರೀ. ಅತ್ತೆ ಅನಾರೋಗ್ಯದ ಕಾರಣದಿಂದ ಹಾಸ್ಪಿಟಲ್ ಅಲ್ಲಿದ್ದಾರೆ, ಮಾವಯ್ಯ ಕೆಮ್ತಾ ಇದ್ದಾರೆ, ಮಕ್ಕಳು ಕೂಡ ಸಂತೋಷವಾಗಿಲ್ಲ. ಅಂದ್ರೆ ತಿರುಗಿ ನಾವು ನಮ್ಮ ಊರಿಗೆ ಹೊರಟೋಗೋಣವಾ ಅನಾಮಿಕಾ? ಈ ಮುಖದಿಂದ ಊರಿಗೆ ಹೋದ್ರೆ ಹೇಗೆ ಹೇಳಿ? ಊರಿನವರಿಗೆ ಸಿಟಿಯಲ್ಲಿ ಚೆನ್ನಾಗಿ ಬದುಕಿ ತೋರಿಸ್ತೀವಿ ಅಂತ ಎಷ್ಟೋ ಗರ್ವದಿಂದ ಹೇಳಿ ಬಂದ್ವಿ. ಈಗ ಹೋಗಿ ಬದುಕಲಾರ್ದೆ ಬಂದ್ವಿ ಅಂತ ಊರಿನವರೆಲ್ರಿಗೂ ಹೇಳಿದ್ರೆ ಮುಖದ ಮೇಲೆ ನಗ್ತಾರೆ ರೀ. ಮತ್ತೆ ಸಿಟಿಯಲ್ಲಿ ನಾವು ಮಧ್ಯಮ ತರಗತಿ ಬದುಕು ಹೇಗೆ ಬದಲಾಗುತ್ತೆ ಅನಾಮಿಕಾ? ಹೇಗೆ ಅನ್ನೋದು ನಾನ್ ಆಲೋಚಿಸ್ತೀನಿ. ಮೊದ್ಲು ನಾವು ಹಾಸ್ಪಿಟಲ್ ಇಂದ ಅತ್ತೆನ ಮನೆ ಕರ್ಕೊಂಡ್ಬರ್ಬೇಕು, ಬನ್ನಿ. ನೀನ್ ಹೋಗು ಅನಾಮಿಕಾ, ನಾನ್ ಮನೆ ಹತ್ರನೇ ಇದ್ದು ಅಪ್ಪನ ಮಕ್ಕಳನ್ನ ನೋಡ್ಕೋತೀನಿ. ಅನಾಮಿಕಾ ಹಾಸ್ಪಿಟಲ್ ಇರುವ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ನನ್ನನ್ನು ಕ್ಷಮಿಸು ಸೊಸೆ, ನನ್ಗೆ ಇಲ್ಲೇ ಚೆನ್ನಾಗಿದೆ, ಆ ಚಿಕ್ಕ ಮನೆಯಲ್ಲೇ ನಾನು ಇರಲಾರೆ. ಇಲ್ಲಿ ನಮಗೆ ಒಳ್ಳೆ ದಿನ ಬರುತ್ತೆ ಅತ್ತೆ. ನನಗೆ ನಂಬಿಕೆ ಇಲ್ಲ ಸೊಸೆ. ದೊಡ್ಡ ಮನೆಯಲ್ಲಿ ಇಷ್ಟಾನುಸಾರವಾಗಿ ತಿರುಗಿದ ನನ್ನ ಕಾಲು ಆ ಚಿಕ್ಕ ಮನೆಯಲ್ಲಿ ಒಂದ್ ಕಡೆ ಇರಲಾರದೆ ಎಷ್ಟೋ ನರಕ ಅನುಭವಿಸ್ತಾ ಇದ್ದೀನಿ. ಸ್ವಚ್ಛವಾದ ಮರದ ಗಾಳಿಯನ್ನು ಹೀರಿದ ಮೂಗೇನೋ ಕೊಳಚೆ ವಾಸನೆನ ಹೀರ್ತಾ ಇಲ್ಲ. ನಾನು ಇಲ್ಲೇ ಇರ್ತೀನಿ, ಇಲ್ಲ ಅಂದ್ರೆ ನಾನು ಊರಿಗೆ ಹೋಗ್ತೀನಿ ಅಷ್ಟೇ ಹೊರತು ಆ ಚಿಕ್ಕ ಮನೆಗೆ ಮಾತ್ರ ನಾನು ಬರಲ್ಲ.
ಹಾಗಂದ್ರೆ ಹೇಗೆ ಅತ್ತೆ? ಆ ಚಿಕ್ಕ ಮನೆಗೆ ಬಂದು ನನ್ನನ್ನು ಸತ್ತೋಗು ಅಂತೀಯ ಸೊಸೆ? ಶಾರದಾ ಹಾಗೆ ಅಂದು ಕಣ್ಣೀರು ಹಾಕುತ್ತಾಳೆ. ಅನಾಮಿಕ ಏನು ಮಾತನಾಡದೆ ಅಲ್ಲಿಂದ ಹೊರಡುತ್ತಾಳೆ. ಹಾಗೆ ರೋಡ್ ಮೇಲೆ ನಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾಳೆ. ಸಮಯ ಕಳೆಯುತ್ತಾ ಇರುತ್ತದೆ. ಮನೆ ಹತ್ರ ಕಷ್ಟಪಡ್ತಾ ಇರುವ ತಂದೆ ಪ್ರಸಾದ್ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಹೊರಗೆ ಬರುತ್ತಾನೆ ರಮೇಶ್. ರೋಡ್ ಮೇಲೆ ಒಂದು ಮರದ ಕೆಳಗೆ ಕೂತ್ಕೋತಾನೆ. ಆ ಮರದಿಂದ ಬರುತ್ತಾ ಇರುವ ಸ್ವಚ್ಛವಾದ ಗಾಳಿಯಿಂದ ಎಲ್ಲರೂ ಉಸಿರೆಳ್ಕೋತಾರೆ. ಮತ್ತೊಂದು ಕಡೆ ಅನಾಮಿಕಾ ಒಂದು ಮರದ ಕೆಳಗೆ ಉಸಿರೆಳೆದುಕೊಂಡು ಆಲೋಚಿಸುತ್ತಾ ಇರುತ್ತಾಳೆ. ಸಿಟಿಯಲ್ಲಿ ಒಂದು ಮಧ್ಯಮ ತರಗತಿ ಕುಟುಂಬ ಬದುಕೋದು ಇಷ್ಟು ಕಷ್ಟವಾಗಿರುತ್ತಾ? ಈಗ ಈ ಬಡ ಸೊಸೆಯ ಮಧ್ಯ ತರಗತಿ ಕುಟುಂಬ ಈ ಸಿಟಿಯಲ್ಲಿ ಬದುಕಬೇಕು ಅಂದ್ರೆ ಏನ್ ಮಾಡ್ಬೇಕು? ಏನ್ ಮಾಡಿದ್ರೆ ನಮ್ಮ ಅತ್ತೆ ಹಾಸ್ಪಿಟಲ್ ಇಂದ ಮನೆಗೆ ಬರ್ತೀನಿ ಅಂತಾರೆ? ಏನ್ ಮಾಡಿದ್ರೆ ನನ್ನ ಮಕ್ಕಳು, ನನ್ನ ಗಂಡ, ನಮ್ಮ ಮಾವಯ್ಯ ಸಂತೋಷವಾಗಿರ್ತಾರೆ? ನನಗೇನು ಅರ್ಥವಾಗ್ತಾ ಇಲ್ಲ ಎಂದುಕೊಳ್ಳುತ್ತಾ ತನ್ನ ಚಿಕ್ಕ ಬಾಡಿಗೆ ಮನೆಗೆ ಹೊರಡುತ್ತಾಳೆ. ಅಲ್ಲಿ ತನ್ನವರ ಜೊತೆ ಇರುತ್ತಾ ಜೀವನ ಸಾಗಿಸುತ್ತಾ ಇರ್ತಾಳೆ. ಮನೆ ಹತ್ತಿರವೇ ಮಣ್ಣಿನ ಗೊಂಬೆಗಳನ್ನು ಮಾಡಿ ಜೀವಿಸುವ ಅತ್ತೆ ಸೊಸೆಯಂದಿರಿಗೆ ಒಂದು ದಿನ ಅದ್ಭುತವಾದ ಆಲೋಚನೆ ಬರುತ್ತದೆ. ಇಬ್ಬರ ಮುಖಗಳು ಸಂತೋಷದಿಂದ ಬೆಳಗಿ ಹೋಗುತ್ತೆ. ಅತ್ತೆ, ನನ್ಗೊಂದು ಬ್ರಹ್ಮಾಂಡವಾದ ಐಡಿಯಾ ಬಂದಿದೆ ಅತ್ತೆ. ನಂಗ್ ಕೂಡ ನಮ್ಮ ಬದುಕೇ ಬದಲಾಯಿಸುವ ದೊಡ್ಡ ಆಲೋಚನೆ ಬಂದಿದೆ ಸೊಸೆ. ಅತ್ತೆ, ಮೊದ್ಲು ನನಗ್ ಬಂದ ಐಡಿಯಾ ಹೇಳ್ತೀನಿ. ಇಲ್ಲ ಸೊಸೆ, ವಯಸ್ಸಲ್ಲಿ ದೊಡ್ಡವಳು ನಾನೇ ಅಲ್ವಾ, ಆದ್ರಿಂದ ನಾನೇ ಮೊದ್ಲು ಹೇಳ್ತೀನಿ. ಇಲ್ಲ ಅತ್ತೆ, ನಾನೇ ಹೇಳ್ತೀನಿ. ನಾ ಹೇಳ್ತೀನಮ್ಮ ಸೊಸೆ, ದಿನ ದಿನಕ್ಕೂ ನಾನಂದ್ರೆ ನಿನಗ್ ಸ್ವಲ್ಪನೂ ಮರ್ಯಾದೆ ಇಲ್ದೆ ಹೋಗ್ತಾ ಇದೆ. ಮೊದ್ಲು ಬಾಯಿ ಮುಚ್ಕೊಂಡು ನಾನು ಹೇಳಿದ್ದನ್ ಕೇಳು. ಶಾರದಾ ಅನಾಮಿಕ ಇಬ್ಬರು ವಾದಿಸುತ್ತಾ ಇರುವಾಗ ಎತ್ತಿನ ಗಾಡಿಯಲ್ಲಿ ಮಣ್ಣನ್ನು ತೆಗೆದುಕೊಂಡು ತಂದೆ ಮಗ ಪ್ರಸಾದ್ ರಮೇಶರು ಮನೆಗೆ ಬರುತ್ತಾರೆ. ನಾನಂದ್ರೆ ನಾನು ಅಂತ ವಾದಿಸ್ತಾ ಇರುವ ಅತ್ತೆ ಸೊಸೆಯರನ್ನು ನೋಡುತ್ತಾರೆ. ಏನ್ ಅತ್ತೆ ಸೊಸೆಯರಪ್ಪ ಇವರು, ಯಾವಾಗ ನೋಡಿದ್ರು ಏನೋ ಒಂದು ವಿಷಯದಲ್ಲಿ ಜಗಳವಾಡ್ತಾನೆ ಇರ್ತಾರೆ. ಏನಾದ್ರೂ ಇದ್ರೆ ಮಾತಾಡ್ಕೊಳ್ಳಿ ಅಂತ ಎಷ್ಟು ಹೇಳಿದ್ರು ಕೇಳಿಸ್ಕೊಳ್ಳೋದಿಲ್ಲ. ಆದ್ರೂ ನಮ್ಗಿದೇನು ಹೊಸದಲ್ವಲ್ಲಪ್ಪ, ಅವ್ರ ಜಗಳ ಅವ್ರದ್ದು, ನಮ್ ಕೆಲ್ಸ ನಮ್ದು. ಈ ಮಣ್ಣನ್ನ ಎಲ್ಲಿ ಹಾಕೋಣ? ಈಗ್ಲೇ ಬೇಡಪ್ಪ, ಗಾಡಿನಲ್ಲೇ ಇರ್ಲಿ ಬಿಡು. ಅತ್ತೆ ಸೊಸೆಯರು ಅಗತ್ಯವಿದ್ದಾಗ ಅಂತ ಹೇಳ್ದಾಗ ಇಡೋಣ. ಅನಾಮಿಕಾ, ನನ್ಗೆ ಅನ್ನ ಹಾಕಿದ ಮೇಲೆ ನೀವು ಮತ್ತೆ ಜಗಳ ಮಾಡ್ಕೊಳ್ಳಿ. ಬರ್ತಾ ಇದ್ದೀನಿ ರೀ, ನೀವು ಕೈಕಾಲು ತೊಳ್ಕೊಂಡ್ ಬನ್ನಿ. ರಮೇಶ್ ಪ್ರಸಾದರು ಮನೆಯೊಳಗೆ ಹೋಗುತ್ತಾರೆ. ಅತ್ತೆ, ನಾನು ಹೋಗಿ ಊಟ ಕೊಟ್ಟು ಬರ್ತೀನಿ. ಸೊಸೆ, ಈಗ ವಿನಾಯಕ ಚೌತಿ ಬರ್ತಾ ಇದೆಯಲ್ಲ, ನಾವು ಮಣ್ಣಿನಿಂದ ವಿನಾಯಕನನ್ನು ತಯಾರು ಮಾಡಿ ಮಾರಿದ್ರೆ ಚೆನ್ನಾಗಿರುತ್ತಲ್ವಾ? ನನಗೆ ಆಲೋಚನೆ ಬಂತು. ತುಂಬಾ ಚೆನ್ನಾಗಿದೆ ಅತ್ತೆ ನಿಮಗ್ ಬಂದ ಆಲೋಚನೆ. ಸರಿ, ಹಾಗೆ ಮಾಡೋಣ. ಇಷ್ಟಕ್ಕೂ ನಿನಗ್ ಬಂದ ಐಡಿಯಾ ಏನೋ ಹೇಳು. ವಿನಾಯಕನು ಇಡುವ ಕೆಲವು ಕಾಲೋನಿಯ ದೊಡ್ಡವರು ಇರ್ತಾರಲ್ಲ ಅತ್ತೆ, ಅವ್ರ ಹತ್ರಕ್ಕೆ ಹೋಗಿ ನಾವು ಮಣ್ಣಿನ ಗಣೇಶನನ್ನು ತಯಾರು ಮಾಡ್ತೀವಿ ಅಂತ ಹೇಳಿ ಅವರಿಗೆ ಹೇಗೆ ಬೇಕೋ ತಿಳ್ಕೊಂಡು ಹಾಗೆ ತಯಾರು ಮಾಡೋಣ ಅನ್ನೋ ಐಡಿಯಾ ಬಂದಿದೆ ಅತ್ತೆ.
ಎರಡು ಚೆನ್ನಾಗೇ ಇದೆಯಲ್ಲ. ರಮೇಶ್ ಪ್ರಸಾದರು ಮನೆಯೊಳಗೆ ತಿನ್ನೋದಕ್ಕೆ ಕುತ್ಕೊಂಡಿರ್ತಾರೆ. ಅನಾಮಿಕಾ, ಅನ್ನ ಹಾಕೋದಕ್ಕೆ ಬರ್ತೀಯಾ ಇಲ್ಲ ನಾವೇ ಹಾಕೊಂಡು ತಿನ್ನೋದಾ? ಬರ್ತಾ ಇದ್ದೀನಿ ರೀ. ಅನಾಮಿಕಾ ಮನೆಯೊಳಗೆ ಹೋಗುತ್ತಾಳೆ. ತಂದೆ ಮಗರಿಗೆ ಊಟ ಬಿಡುತ್ತಾಳೆ. ಇಬ್ಬರು ತಿಂತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಆ ದಿನ ಸಾಯಂಕಾಲ ಮೊಮ್ಮಗ ಹರೀಶ್ ತನ್ನ ಕ್ಲಾಸ್ ಟೀಚರ್ ಅಂಜಲಿಯನ್ನು ಕರೆದುಕೊಂಡು ಬರುತ್ತಾನೆ. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮನೆಗೆ ಬಂದ ಅಂಜಲಿ ಟೀಚರ್ ಅನ್ನು ಗುರುತು ಹಿಡಿದು ಒಂದು ಕುರ್ಚಿ ಹಾಕುತ್ತಾರೆ. ಅಂಜಲಿ ಒಂದು ಕ್ಲಾಸ್ ಟೀಚರ್ ಅಷ್ಟೇ ಅಲ್ಲ, ಟೌನ್ ನಲ್ಲಿ ಒಂದು ಕಾಲೋನಿಯಲ್ಲಿ ಪ್ರೆಸಿಡೆಂಟ್ ಕೂಡ. ತಾವೇನಕ್ಕೆ ಬಂದ್ರಿ ಮೇಡಮ್? ವಿಷಯ ತಿಳಿಸಿದ್ರೆ ನಾವೇ ಬರ್ತಾ ಇದ್ವಲ್ಲ. ಅಗತ್ಯ ನಂದು ಆಗಿದ್ರಿಂದ ನಾನ್ ಬರೋದೇ ಕರೆಕ್ಟ್ ಶಾರದವ್ರೇ. ಮೇಡಮ್, ನನ್ನನ್ನ ಅವರು ಇವರು ಅಂತ ಕರಿಬೇಡಿ, ಶಾರದಾ ಅಂತಾನೆ ಕರೀರಿ. ಹಾಗ್ ಕರೆದ್ರೆ ನಮ್ಮಿಬ್ಬರಿಗೂ ಒಳ್ಳೇದು ಮೇಡಮ್. ಈ ಮರ್ಯಾದೆ ನಿಮ್ಮ ವಯಸ್ಸಿಗೆ ಕೊಡ್ತಾ ಇದ್ದೀನಿ ಶಾರದಾ ಅವ್ರೇ. ಅಜ್ಜಿ, ನಮ್ಮ ಕ್ಲಾಸ್ ಟೀಚರು ನಿನ್ ಜೊತೆ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ಹೇಳಿದ್ರೆ ನಮ್ಮ ಮನೆಗೆ ಕರ್ಕೊಂಬಂದೆ. ಹೇಳಿ ಮೇಡಮ್ ಅವರೇ, ಏನು ಆ ಮುಖ್ಯವಾದ ವಿಷಯ? ಮಣ್ಣಿನ ಗೊಂಬೆಗಳನ್ನು ಮಾಡುವ ನೀವು ಅದೇ ಮಣ್ಣಿನಿಂದ ಒಂದು ನೂರು ಗಣೇಶನ ವಿಗ್ರಹ ಮಾಡಿ ಕೊಡಿ. ನಾವು ಗಣೇಶನ ಹಬ್ಬದ ದಿನ ಅದನ್ನ ಹಂಚುತ್ತೀವಿ. ಆ ಮಾತನ್ನು ಕೇಳಿ ಅತ್ತೆ ಸೊಸೆಯರಿಬ್ಬರು ಸಂತೋಷ ಪಡುತ್ತಾರೆ. ಅಂಜಲಿ ಸ್ವಲ್ಪ ದುಡ್ಡು ತೆಗೆದು ಅವರಿಗೆ ಕೊಟ್ಟು ಹೊರಟು ಹೋಗುತ್ತಾಳೆ. ಅತ್ತೆ ಸೊಸೆಯರು ತಡ ಮಾಡದೆ ಮಣ್ಣಿನ ವಿನಾಯಕನನ್ನು ತಯಾರು ಮಾಡೋದಕ್ಕೆ ಶುರು ಮಾಡುತ್ತಾರೆ. ಹಾಗೆ ಒಂದು ವಾರದಲ್ಲಿ ಅತ್ತೆ ಸೊಸೆಯರಿಬ್ಬರು ಒಂದು ನೂರು ಮಣ್ಣಿನ ವಿನಾಯಕನನ್ನು ತಯಾರು ಮಾಡುತ್ತಾರೆ. ಅಂಜಲಿ ಮೇಡಮ್ಗೆ ವಿಷಯ ತಿಳಿಸುತ್ತಾರೆ. ಒಂದು ಟ್ರಕ್ ತೆಗೆದುಕೊಂಡು ಅಂಜಲಿ ಶಾರದಾ ಅವರ ಮನೆಗೆ ಬರ್ತಾಳೆ. ಮಣ್ಣಿನಿಂದ ಅಂದವಾಗಿ ತಯಾರಾದ ವಿನಾಯಕನನ್ನು ನೋಡಿ ಅಂಜಲಿ ಎಷ್ಟೋ ಸಂತೋಷ ಪಡುತ್ತಾಳೆ. ವಾರೆವಾ ಅತ್ತೆ ಸೊಸೆಯರೇ, ಮಣ್ಣಿನ ವಿನಾಯಕನನ್ನು ಬಹಳ ಮುದ್ದಾಗಿ ತಯಾರು ಮಾಡಿದ್ದೀರಾ, ಜೀವ ಕಳೆಯಿಂದ ತುಂಬುತ್ತಾ ಇದೆ. ಮಿಕ್ಕ ದುಡ್ಡನ್ನು ತಗೊಳ್ಳಿ. ಅತ್ತೆ ಸೊಸೆಯರು ಆ ದುಡ್ಡನ್ನು ತೆಗೆದುಕೊಂಡು ಮಣ್ಣಿನ ವಿನಾಯಕನನ್ನು ಟ್ರಕ್ ಅಲ್ಲಿ ಇಡ್ತಾರೆ. ನಿಮಗೆ ಗೊತ್ತಲ್ವಾ, ನಾವು ಕಾಲೋನಿಯ ದೊಡ್ಡವರ ಕಡೆಯಿಂದ ಒಂದು ದೊಡ್ಡ ಮಣ್ಣಿನ ವಿಗ್ರಹವನ್ನು ಇಟ್ಟು ಭಾರಿ ಖರ್ಚು ಮಾಡಿ ಗಣೇಶ ಉತ್ಸವವನ್ನು ಮಾಡ್ತೀವಿ ಅಂತ. ಹೌದು ಮೇಡಮ್. ಅನಾಮಿಕಾ, ಈ ಸಲ ಮಣ್ಣಿನ ವಿನಾಯಕನನ್ನು ಇಟ್ಟು ಪರಿಸರದ ಸಂರಕ್ಷಣೆಗಾಗಿ ಹೊಣೆ ಹೊತ್ಕೋಬೇಕು ಅಂದ್ಕೊಂಡಿದೀವಿ. ಅದಕ್ಕೆ ನೀವು ಅಂದವಾದ ಸುಂದರವಾದ ವಿನಾಯಕನನ್ನು ತಯಾರು ಮಾಡಬೇಕು. ನಿಮ್ಮಿಂದ ಆಗುತ್ತಾ ಇಲ್ವಾ? ತುಂಬಾ ಆಲೋಚಿಸ್ಕೊಂಡು ಹೇಳಿ. ಆಗುತ್ತೆ ಮೇಡಮ್. ಇನ್ನು ತಡ ಮಾಡದೆ ದೊಡ್ಡ ಮಣ್ಣಿನ ವಿನಾಯಕನನ್ನು ತಯಾರು ಮಾಡುವ ಕೆಲಸದಲ್ಲಿ ಶುರು ಮಾಡಿ. ಹಾಗೆ ಮೇಡಮ್. ಅಂಜಲಿ ಜೊತೆ ದುಡ್ಡಿನ ವಿಷಯ ಮಾತನಾಡಿಕೊಳ್ಳುತ್ತಾರೆ. ಅಂಜಲಿ ಟ್ರಕ್ ನಲ್ಲಿ ಒಂದು ನೂರು ಮಣ್ಣಿನ ವಿನಾಯಕನನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಅತ್ತೆ ಸೊಸೆಯರು ದೊಡ್ಡ ಮಣ್ಣಿನ ವಿನಾಯಕನನ್ನು ತಯಾರು ಮಾಡ್ತಾ ಇರ್ತಾರೆ. ಪ್ರಸಾದ್ ರಮೇಶರು ಅವರಿಗೆ ಕೈಲಾದ ಸಹಾಯ ಮಾಡ್ತಾ ಇರ್ತಾರೆ. ಅತ್ತಿ, ನಮ್ಮ ಅದೃಷ್ಟ ಈ ವಿನಾಯಕನಿಂದ ಶುರುವಾಗತ್ತೆ. ಹೌದು ಸೊಸೆ, ನಾವು ಈ ಮಣ್ಣಿನಿಂದ ಅಂಜಲಿ ಮೇಡಮ್ ಹೇಳಿದ ಹಾಗೆಯೇ ವಿನಾಯಕನನ್ನು ತಯಾರು ಮಾಡಲಿಕ್ಕಾದ್ರೆ ನಮಗೆ ಅದೃಷ್ಟ ವರಿಸುತ್ತೆ ಸೊಸೆ. ನೀವು ಅತ್ತೆ ಸೊಸೆಯರು ಏನ್ ಮಾತಾಡ್ತಾ ಇದ್ರು ನಮ್ಗೆ ಅರ್ಥವಾಗ್ತಿಲ್ಲ.
ಈ ಮಣ್ಣಿನ ವಿನಾಯಕನು ನಾವು ಚೆನ್ನಾಗಿ ಅಂದವಾಗಿ ಮಾಡಿದ್ರೆ ಅಂಜಲಿ ಮೇಡಮ್ಮೇ ತನಗೆ ತಿಳಿದವರಿಗೆ ನಮ್ಮ ಬಗ್ಗೆ ಹೇಳ್ತಾರೆ. ಆಗ ನಮ್ಮ ಹತ್ರಕ್ಕೆ ನಮಗ್ ಕೂಡ ಮಣ್ಣಿನ ವಿನಾಯಕ ಬೇಕು ಅಂತ ತುಂಬಾ ಜನ ಬರ್ತಾರಲ್ವಾ, ದುಡ್ಡು ಕೂಡ ಬರುತ್ತೆ ರೀ. ಹಾಗೆ ನಮಗೆ ಅದೃಷ್ಟ ಬರುತ್ತೆ ಅಂತ ನಾವಿಬ್ಬರೂ ಮಾತಾಡ್ಕೋತಾ ಇದೀವಿ. ಹೌದು ಸೊಸೆ, ನಮಗೆ ಅದೃಷ್ಟ ಬರಬೇಕೋ ದುರದೃಷ್ಟ ಬೇಕೋ ಅನ್ನೋದು ಈಗ ನೀವು ಅತ್ತೆ ಸೊಸೆಯೊಬ್ರ ಕೈಯಲ್ಲೇ ಇದೆ. ಮಾವಯ್ಯ, ನೀವು ಅವರು ಹೀಗೆ ನಮಗೆ ಸಹಾಯ ಮಾಡ್ತಾ ಇದ್ರೆ ನಮಗೆ ಅದೃಷ್ಟ ಬರೋ ಹಾಗೆ ನಾವು ಖಚಿತವಾಗಿ ಕೆಲಸ ಮಾಡ್ತೀವಿ. ಆಗ ನಾವು ವಿನಾಯಕನ ಹಬ್ಬವನ್ನು ಅದ್ಧೂರಿಯಾಗಿ ಮನೆಯಲ್ಲೇ ಮಾಡಬಹುದು. ಹಾಗೆ ಎಲ್ಲರೂ ಮಾತನಾಡಿಕೊಳ್ಳುತ್ತಾ ವಿನಾಯಕನನ್ನು ತಯಾರು ಮಾಡ್ತಾ ಇರ್ತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಎಲ್ಲರೂ ಅಂದವಾದ ಮಣ್ಣಿನ ವಿನಾಯಕನನ್ನು ತಯಾರು ಮಾಡುತ್ತಾರೆ. ಅತ್ತೆ, ಒಂದು ಫೋಟೋ ತೆಗೆದು ಅಂಜಲಿ ಮೇಡಮ್ಗೆ ಕಳ್ಸೋಣ, ಮೇಡಮ್ ಕೂಡ ನೋಡ್ಕೋತಾರಲ್ವಾ? ಸರಿ ಸೊಸೆ, ನಾವು ಮಾಡಿದ ಮಣ್ಣಿನ ವಿನಾಯಕನನ್ನ ಫೋಟೋ ತೆಗಿ. ಅನಾಮಿಕಾ ಫೋನ್ ತೆಗೆದುಕೊಂಡು ಫೋಟೋ ತೆಗೆಯುತ್ತಾಳೆ. ಸೊಸೆ, ಈಗ ಧೂಳು ಕಸ ಬೀಳದ ಹಾಗೆ ಕವರ್ ಮುಚ್ಚು. ಹಾಗೆ ಮೇಡಮ್, ಅಂಜಲಿ ಮೇಡಮ್ ಅವರಿಗೆ ಯಾವಾಗ ಫೋನ್ ಮಾಡಿ ಬರೋಣ ಅಂತ್ಯಾ? ನಾಳೆ ಬಾ ಅಂತ ಹೇಳೋಣ. ಸರಿ ಅತ್ತೆ. ಅನಾಮಿಕಾ ಶಾರದಂಗೆ ಫೋನ್ ಕೊಡುತ್ತಾಳೆ. ಹಲೋ ಮೇಡಮ್, ಶಾರದಾ ಅವರೇ, ನೀವು ಮಾಡಿದಾಗ್ಲೇ ನಮಗೆ ವಿಷಯವೆಲ್ಲ ಅರ್ಥವಾಯ್ತು. ನಾನಂತೂ ಈಗ ಬರಲಾರೆ, ನನಗೊಂದು ಫೋಟೋ ಕಳಿಸಿ, ನಾನು ಫೋನಲ್ಲೇ ನೋಡ್ಕೋತೀನಿ. ಹಾಗೆ ಮೇಡಮ್ ಅವರೇ. ಅನಾಮಿಕಂಗೆ ಫೋನ್ ಕೊಡುತ್ತಾಳೆ ಶಾರದಾ. ಅನಾಮಿಕಾ ಅಂಜಲಿಗೆ ಫೋಟೋ ಕಳಿಸುತ್ತಾಳೆ. ಅಂಜಲಿ ಆ ಫೋಟೋವನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾಳೆ. ಶಾರದಾ ಅವರೇ, ಮಣ್ಣಿನ ವಿನಾಯಕನನ್ನು ನೋಡಿದ ಮೇಲೆ ನನಗೆ ನಿಜಕ್ಕೂ ಮಾತೇ ಬರ್ತಾ ಇಲ್ಲ ಅಂದ್ಕೊಳ್ಳಿ. ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಎರಡು ದಿನದಲ್ಲಿ ಬಂದು ನಾನು ತಗೋತೀನಿ. ಅಲ್ಲಿವರೆಗೂ ನಮ್ಮ ಹತ್ರ ಬಹಳ ಭದ್ರವಾಗಿ ಇಟ್ಕೋತೀವಿ ಮೇಡಮ್. ಇನ್ನು ಶಾರದಾ ಫೋನ್ ಇಡುತ್ತಾಳೆ. ಆ ದಿನ ರಾತ್ರಿ ಅತ್ತೆ ಸೊಸೆಯರು ಹೊಟ್ಟೆ ತುಂಬ ತಿಂದುಕೊಂಡು ಕಣ್ಣಿನ ತುಂಬಾ ನಿದ್ರೆ ಮಾಡುತ್ತಾರೆ. ಮಾರನೇ ದಿನ ಅತ್ತೆ ಸೊಸೆಯರ ಫೋನ್ ನಾನ್ ಸ್ಟಾಪ್ ಆಗಿ ಮೊಳಗುತ್ತಾನೆ ಇರುತ್ತೆ. ನಮಗೂ ಮಣ್ಣಿನ ವಿನಾಯಕ ಬೇಕು ಎಂದು ಅಂಜಲಿಯವರಿಗೆ ಮಾಡಿದಷ್ಟೇ ಅಂದವಾಗಿ ನಮಗೆ ಕೂಡ ಮಾಡಿಕೊಡಿ ಅಂತ ಎಲ್ಲರೂ ಕೇಳಲಿಕ್ಕೆ ಶುರು ಮಾಡುತ್ತಾರೆ. ಅತ್ತೆ ಸೊಸೆಯರು ಫೋನ್ ಕಾಲ್ಸ್ ಮಾತಾಡ್ತಾನೆ ಇರ್ತಾರೆ. ತಂದೆ ಮಗ ಆ ಫೋನ್ ಕಾಲ್ಸ್ ಕೇಳಿ ಎಷ್ಟೋ ಸಂತೋಷ ಪಡುತ್ತಾರೆ. ಹಾಗೆ ಅತ್ತೆ ಸೊಸೆಯರು ಆ ದಿನವೆಲ್ಲವೂ ಫೋನಿನಲ್ಲಿ ಮಾತನಾಡದೆ ಸರಿ ಹೋಗುತ್ತೆ. ಆ ದಿನ ರಾತ್ರಿ ಅನ್ನ ತಿಂದ ಮೇಲೆ ಬಂದ ಫೋನ್ ಕಾಲ್ಸ್ ಬಗ್ಗೆ ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಅತ್ತೆ, ಈ ದಿನ ನಮಗೆ ಬಂದ ಫೋನ್ ಕಾಲ್ಸ್ ವಿಷಯನೇ ಅಲ್ವಾ? ನಿಜಾನೇ ಸೊಸೆ, ನಾಳೆಯಿಂದ ನಮಗೆ ಕೈ ತುಂಬಾ ಕೆಲಸವಿರುತ್ತೆ, ರಾತ್ರಿ ಹಗಲು ಕಷ್ಟಪಡಬೇಕು ಎಂದು ಅತ್ತೆ ಸೊಸೆಯರು ಪ್ರಶಾಂತವಾಗಿ ಮಲಗುತ್ತಾರೆ. ಒಂದು ಅರ್ಧ ರಾತ್ರಿಯ ವೇಳೆ ವಾತಾವರಣ ಪೂರ್ತಿಯಾಗಿ ಬದಲಾಗಿ ಹೋಗುತ್ತೆ. ಸಣ್ಣದಾಗಿ ಶುರುವಾದ ಮಳೆ ಸಮಯ ಕಳೆಯುತ್ತಿದ್ದ ಹಾಗೆ ಮಿಂಚು ಗುಡುಗುಗಳಿಂದ ಭಾರಿಯಾಗಿ ಸುರಿಯುತ್ತಾ ಇರುತ್ತದೆ. ಭಯಂಕರವಾದ ಗಾಳಿ ಬೀಸ್ತಾ ಇರುತ್ತೆ. ಆ ಗಾಳಿಗೆ ಮಣ್ಣಿನ ವಿನಾಯಕನ ಮೇಲೆ ಮುಚ್ಚಿದ ಕವರ್ ಎಗರಿ ಹೋಗುತ್ತೆ. ಮಳೆಗೆ ಮಣ್ಣಿನ ವಿನಾಯಕ ಒದ್ದೆಯಾಗಿ ಕರಗಿ ಹೋಗ್ತಾ ಇರ್ತಾನೆ. ಅನಾಮಿಕ ಎದ್ದು ಎಲ್ಲರನ್ನೂ ನಿದ್ರೆಯಿಂದ ಎಬ್ಬಿಸುತ್ತಾಳೆ. ಅತ್ತೆ ಸೊಸೆಯರು ಗಾಬರಿಯಾಗುತ್ತಾ ಮಳೆಯಲ್ಲಿ ನೆನೆಯುತ್ತಾ ಇರ್ತಾರೆ. ಎಷ್ಟೋ ಕಷ್ಟಪಟ್ಟು ತಯಾರು ಮಾಡಿದ ಮಣ್ಣಿನ ವಿನಾಯಕ ಅರ್ಧವರೆಗೂ ಕರಗಿ ಹೋಗಿರುತ್ತಾನೆ. ಅದನ್ನು ನೋಡಿ ಅತ್ತೆ ಸೊಸೆಯರು ಎಷ್ಟೋ ರೋಧಿಸುತ್ತಾರೆ. ವರುಣ ದೇವನನ್ನು ಬೈತಾರೆ. ತಂದೆ ಮಗ ಅವರನ್ನು ಸಮಾಧಾನಿಸ್ತಾ ಇರ್ತಾರೆ.
ಆದರೆ ಅತ್ತೆ ಸೊಸೆಯರ ರೋದನ ವೇದನ ಅಷ್ಟಿಷ್ಟಲ್ಲ. ಬೆಳಗಾದ್ರೆ ಅಂಜಲಿ ಮೇಡಮ್ ಬರ್ತಾಳೆ, ಏನ್ ಮಾಡೋಣ ಸೊಸೆ, ನಂಗೇನೋ ಅರ್ಥವಾಗ್ತಿಲ್ಲ ಅತ್ತೆ. ಇಬ್ಬರು ದುಃಖ ಪಡುತ್ತಾ ಇರ್ತಾರೆ. ಬೆಳಗಾಗುತ್ತದೆ. ಅಂಜಲಿ ಕಾರಿನಲ್ಲಿ ಅವ್ರ ಹತ್ರಕ್ಕೆ ಬರ್ತಾಳೆ. ದಿಗಿಲಿನಿಂದಿರುವ ಅತ್ತೆ ಸೊಸೆಯರನ್ನು ನೋಡುತ್ತಾಳೆ. ಅಷ್ಟೇ ಅಲ್ಲದೆ ಪ್ರವಾಹಕ್ಕೆ ಕೊಚ್ಕೊಂಡು ಹೋದ ಮಣ್ಣಿನ ಜೊತೆ ತನಗಾಗಿ ತಯಾರು ಮಾಡಿದ ಮಣ್ಣಿನ ವಿನಾಯಕ ಕೂಡ ಕರಗಿ ಹೋಗಿದ್ದಾನೆ ಎಂದು ಅರ್ಥ ಮಾಡ್ಕೋತಾಳೆ. ಕೋಪ ಬರುತ್ತೆ. ಬಾಯಿಗೆ ಬಂದ ಮಾತನ್ನು ಅಂತಾಳೆ ಅಂಜಲಿ. ಏನ್ ಮಾಡ್ತಾರೋ ಹೇಗ್ ಮಾಡ್ತಾರೋ ನಂಗ್ ಗೊತ್ತಿಲ್ಲ, ಎರಡು ದಿನದಲ್ಲಿ ನನಗೆ ಫೋಟೋದಲ್ಲಿ ಹೇಗೆ ಕಳಿಸಿದ್ದಾರೋ ಅಂತಹ ಮಣ್ಣಿನ ವಿನಾಯಕನನ್ನ ತಯಾರು ಮಾಡ್ಕೊಡಿ, ಇಲ್ಲ ಅಂದ್ರೆ ಏನ್ ಮಾಡ್ತೀರೋ ನಂಗೆ ಗೊತ್ತಿಲ್ಲ, ಜಾಗ್ರತೆ. ವಾರ್ನಿಂಗ್ ಕೊಟ್ಟು ಬಂದ ಕಾರಿನಲ್ಲಿ ಆವೇಶದಿಂದ ಹೊರಟು ಹೋಗುತ್ತಾಳೆ. ಅತ್ತೆ ಸೊಸೆಯರಿಗೆ ಒಳಗೊಳಗೆ ಬಹಳ ದುಃಖವೆನಿಸುತ್ತಾ ಇರುತ್ತದೆ. ಆದರೆ ಆ ದುಃಖದಿಂದ ಹಾಗೆ ಕೂತಿದ್ರೆ ಅಂಜಲಿ ಮೇಡಮ್ಗೆ ಕೊಡಬೇಕಾದ ಮಣ್ಣಿನ ವಿನಾಯಕನನ್ನು ಕೊಡಲಾರೆವು ಎಂದು ಅರ್ಥ ಮಾಡ್ಕೋತಾರೆ ಅವರಿಬ್ರು. ಮನೆಯಲ್ಲಿಯೇ ಮಣ್ಣಿನ ವಿನಾಯಕನನ್ನು ತಯಾರು ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಎರಡು ದಿನಗಳು ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ತಂದೆ ಮಗನ ಸಹಾಯದಿಂದ ಅತ್ತೆ ಸೊಸೆಯರು ಫೋಟೋದಲ್ಲಿ ಇದ್ದ ಹಾಗೆ ಅಂದವಾದ ಮಣ್ಣಿನ ವಿನಾಯಕನನ್ನು ತಯಾರು ಮಾಡುತ್ತಾರೆ. ಅಂಜಲಿ ಮತ್ತೆ ಬರುತ್ತಾಳೆ. ಮನೆಯಲ್ಲಿರುವ ವಿನಾಯಕನನ್ನು ನೋಡುತ್ತಾಳೆ. ಅವಳ ಮನಸ್ಸು ಸಂತೋಷ ಪಡುತ್ತದೆ. ದುಡ್ಡು ಕೊಡುತ್ತಾಳೆ. ಏನು ಮಾತನಾಡದೆ ದೊಡ್ಡ ಟ್ರಕ್ ತೆಗೆದುಕೊಂಡು ಬಂದು ದೊಡ್ಡ ಮಣ್ಣಿನ ವಿನಾಯಕನನ್ನು ಅಲ್ಲಿಂದ ತಗೊಂಡು ಹೋಗ್ತಾಳೆ. ಅತ್ತೆ ಸೊಸೆಯರು ಉಸಿರೆಳೆದುಕೊಳ್ಳುತ್ತಾರೆ. ಸೊಸೆ, ನಾವು ಚಿಕ್ಕ ಚಿಕ್ಕ ವಿನಾಯಕನನ್ನು ತಯಾರು ಮಾಡಿ ಮಾರೋಣ. ಸರಿ ಅತ್ತೆ, ಖಚಿತವಾಗಿ ಹಬ್ಬದ ದಿನ ಮಾರಾಟವಾಗುತ್ತೆ. ಇನ್ನು ತಡ ಏನಕ್ಕೆ ಸೊಸೆ, ಮಣ್ಣಿನ ವಿನಾಯಕನನ್ನು ತಯಾರು ಮಾಡೋಣ. ಮನೆ ಹತ್ತಿರವೇ ಚಿಕ್ಕ ಚಿಕ್ಕ ಮಣ್ಣಿನ ವಿನಾಯಕನನ್ನು ತಯಾರು ಮಾಡಿ ಮಾರ್ತಾ ಇರ್ತಾರೆ. ವಿನಾಯಕ ಚೌತಿ ಹಬ್ಬದ ದಿನ ಮಾಡಿದ ಗಣೇಶನ ಗೊಂಬೆಗಳೆಲ್ಲ ಮಾರಾಟವಾಗಿದ್ದರಿಂದ ಅತ್ತೆ ಸೊಸೆಯರು ಎಷ್ಟೋ ಸಂತೋಷದಿಂದ ವಿನಾಯಕನ ಹಬ್ಬವನ್ನು ಮಾಡಿಕೊಳ್ಳುತ್ತಾರೆ, ಆನಂದದಿಂದಿರುತ್ತಾರೆ. ಪ್ರೇಕ್ಷಕರೆಲ್ಲರಿಗೂ ವಿನಾಯಕ ಚೌತಿಯ ಶುಭಾಶಯಗಳು. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.